ಇನ್ನು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕುರಿಗಾಯಿ ಹನುಮಂತನಿಗೆ ಈಗ ಮನೆಗೆ ಕರೆಸಿ ಈಗ ಸನ್ಮಾನ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಹೌದು, ಈಗ ಐವತ್ತು ಲಕ್ಷ ರೂಪಾಯಿ ಹಣವನ್ನು ಗೆದ್ದಿದ್ದಾನೆ. ಬಟ್ ಇದ್ರ ವಿಚಾರವಾಗಿ ತ್ರಿವಿಕ್ರಮ್ ಅವರ ತಾಯಿ ಕೂಡ ತುಂಬ ಅಸಮಾಧಾನ ವ್ಯಕ್ತಪಡಿಸಿದ್ರು. ಯಾರು ಗೆದ್ದರೂ ಬೇಜಾರಾಗ್ತಿಲ್ಲ, ಅವ್ನು ಗೆಲ್ಲಬಾರ್ದಿತ್ತು ಅಂತ ಹೇಳಿ ಅವನು ಮನೋ ಮುಗ್ಧನ ರೀತಿಯಲ್ಲಿ ಆ ನಟನೆ ಮಾಡಿಕೊಂಡು ಇದ್ದವರಿಗೆ ಇದು ಗೆಲುವು ಅಂತ ಹೇಳಿ ಮಾತಾಡಿದ್ದಾರೆ. ನಿಜಕ್ಕೂ ತ್ರಿವಿಕ್ರಮ್ ಅವರ ತಾಯಿ ಮಾತುಗಳನ್ನು ಮಾತಾಡಿದ್ದಕ್ಕೆ ಸಾಕಷ್ಟು ಜನ ಇದಕ್ಕೆ ವಿರೋಧ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ನಿನ್ನ ಮಗ ಇಲ್ಲಿಯ ತನಕ ಇದ್ದಿದ್ದು ಯಾವ ಆಧಾರದ ಮೇಲೆ ಅನ್ನೋದು ಒಂದು ಪರಿಜ್ಞಾನ ಇರಲಿ, ನಿನ್ನ ಮಗ ಏನು ಕೂಡ ಏನು ದೊಡ್ಡ ಸಾಧನೆ ಮಾಡೋ ಒಳಗೇನು ಹೋಗಿದ್ದಲ್ಲ, ಒಳಗಡೆನೂ ಕೂಡ ಏನು ಭವ್ಯನಗೌಡ ಹಿಂದೆ ತಿರುಗಿದ್ಬಿಟ್ಟು ಬೇರೆ ಏನು ಕಿತ್ತು ಗುಡ್ಡೆ ಹಾಕಿಲ್ಲ ಅಲ್ಲೂ ಕೂಡ ಅಂತ ಹೇಳಿ ಈಗ ತ್ರಿವಿಕ್ರಮ್ ಅವ್ರ ತಾಯಿಗೆ ಜನ ಬೈತಿದ್ದಾರೆ. ಇನ್ನೊಂದು ಕಡೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಒಬ್ಬ ಹಳ್ಳಿಯಿಂದ ಬಂದಂಥ ತನ್ನ ಮುಗ್ಧತೆಯಿಂದನೇ ಕೂಡ ಜನಗಳ ಪ್ರೀತಿಯಿಂದ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದರೂ ಕೂಡ ಗೆದ್ದಿರೋದಕ್ಕೆ ತುಂಬಾ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಮನೆಗೆ ಕರೆಸಿ ಸನ್ಮಾನನೂ ಕೂಡ ಮಾಡಿದ್ದಾರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು. ಇದು ದೊಡ್ಡ ಮನೆ ಗುಣ ಅಂತ ಹೇಳಿ ಈಗ ದೊಡ್ಡ ಮನೆ ಬಗ್ಗೆ ಎಲ್ಲರೂ ಕೂಡ ಆಡಿ ಹೊಗಳ್ತಿದ್ದಾರೆ ಅಂತ ಹೇಳ್ಬೋದು. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಈ ಥರ ಮಾಡಿದ್ದಕ್ಕೆ ಸಾಕಷ್ಟು ಜನ ಖುಷಿ ಪಡ್ತಿದ್ದಾರೆ ಮತ್ತು ಆಡಿ ಹೊಗಳ್ತಿದ್ದಾರೆ ದೊಡ್ಡ ಮನೆ ಬಗ್ಗೆ ಅಂತಲೂ ಕೂಡ ಹೇಳ್ಬೋದು. ಆಗ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.